ಹಲೋ ಫ್ರೆಂಡ್ಸ್, ಇವತ್ತು ತರಕಾರಿ ಹಾಕಿ ನೂಡಲ್ಸ್ ಹೇಗೆ ಮಾಡೋದು ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ. ಈ ನೂಡಲ್ಸ್ಗೆ ತುಂಬ ತರಕಾರಿ ಹಾಕಿ, ನೀವು ಯಾವ ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಬೇಕೋ ನೋಡ್ಕೊಳ್ಳೋಣ. ಫಸ್ಟು ಬಾಣಲೆ ಇಟ್ಕೊಳ್ಳೋಣ, ಎಣ್ಣೆ, ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ, ಈರುಳ್ಳಿ, ಕ್ಯಾಪ್ಸಿಕಮ್, ಬಟಾಣಿ, ಇಷ್ಟು ಕ್ಯಾರೆಟು, ನೀವು ಯಾವ ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನೀಟಾಗಿ ಗೋಳಿಸ್ಕೊಳ್ಳೋಣ. ಈಗ ಈ ನೂಡಲ್ಸ್ ಪ್ಯಾಕೆಟಲ್ಲಿ ಮಸಾಲೆ ಬಂದಿರುತ್ತಲ್ಲ, ಅದನ್ನೇ ಹಾಕ್ಕೊಳ್ಳೋಣ. ಸುಮ್ಮನೆ ಸ್ವಲ್ಪ ಕೈ ಆಡಿಸಿ ನೀರು ಹಾಕ್ಕೊಳ್ಳೋಣ. ತುಂಬ ರೋಸ್ಟ್ ಮಾಡೋದು ಬೇಡ, ಟೇಸ್ಟ್ ಹೋಗ್ಬಿಡತ್ತೆ. ನೀರು ಹಾಕ್ಕೊಳ್ಳೋಣ. ಈಗ ತರಕಾರಿನೂ ಅಷ್ಟೇ ತುಂಬ ಬೇಯಿಸಬೇಡಿ, ನೀರಲ್ಲೇ ಬೇಯುತ್ತಾರಲ್ಲ ಅದು ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿಂದ ನೀರಲ್ಲಿ ಬೇಯೋದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬೇಯಬೇಕು ತರಕಾರಿ. ಆಗ ರಸ ರಸ ಎಲ್ಲ ಬಿಟ್ಕೊಂಡಿರುತ್ತೆ. ಈಗ ನೂಡಲ್ಸ್ ಹಾಕ್ಕೊಳ್ಳೋಣ. ನೋಡಿ, ಆಗ್ತಾಯಿದೆ ಇದು. ಇದೆಲ್ಲ ಜೊ ತರಕಾರಿ ಜೊತೆ ಬೇಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಸೂಪ್ ಥರ ಮಾಡ್ಕೊಂಡಿದ್ದೀನಿ ನಾನು. ಮಕ್ಕಳು ಚೆನ್ನಾಗಿ ತಿಂತಾರೆ. ಆಗಿದೆ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.